ನೋವು, ಮೊಣಕಾಲು ನೋವು ಬರುತ್ತೆ. ಆಮೇಲೆ ಹಸ್ತ ಇಮ್ಡಿನೆಲ್ಲ ಹಸ್ತ ನೋವು ವಿತ್ತು ಇದೆಲ್ಲ ಇರುತ್ತೆ, ಎಪ್ ಕಟ್ಕೊಂಡಿರುತ್ತೆ, ಅವ್ರಿಗೆ ಎದ್ದೇಳಕ್ಕಾಗಲ್ಲ, ನಡೆಯಕ್ಕಾಗಲ್ಲ, ಮೊಂಡಿ ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ. ಅದ್ರದ್ದು ಆ ಸೊಂಟ ನೋವು ಈ ಕಾಯಿಲೆಗೆಲ್ಲ ಈ ಗಿಡ ಮೂಲಿಕೆ ಔಷಧಿ ಇದೆಯಲ್ಲ, ಎಕ್ಕದ ಗಿಡ, ಈ ಎಕ್ಕದ ಗಿಡದ್ದು ತುಂಬಾ ಗುಣಪಡಿಸುತ್ತೆ. ಇದ್ರಲ್ಲಿ ಏನೂ ಇಲ್ಲ, ಸಿಂಪಲ್ ಮ್ಯಾಜಿಕ್ ಇದೆ ಇದರಲ್ಲಿ. ನೋಡಿ, ಎಲ್ಲಾ ಕಡೆ ಸಿಗುತ್ತೆ, ಎಲ್ಲ ತೋರಿಸಿ ನಿಮ್ ಜನಕ್ಕೆ, ನಿಮ್ ಬೇಕಾದವ್ರಿಗೆ ಈ ತರ ಪ್ರಾಬ್ಲಮ್ ಇದ್ರೆ ಅವ್ರಿಗೆ ಹೇಳಿ, ಈ ಟಿಪ್ಸ್ ಈ ತರ ಇದೆ ಮಾಡ್ಕೊಳ್ಳಿ ಅಂತ ಹೇಳಿ. ನೋಡಿ ತೋರಿಸ್ತೀನಿ ನೋಡಿ, ಈ ತರ ಎಲೆ ಕಿತ್ಕೊಳ್ಳಿ, ಸಿಂಪಲ್. ನೋಡಿ ಕಾಣಿಸ್ತದ್ಯಾ? ಇದು ಸಿಂಪಲ್ ಎಲೆ. ಇದನ್ನ ಎಲೆನ ಕಿತ್ಕೊಬಿಟ್ಟು ಇದನ್ನ ಏನ್ ಮಾಡ್ಬೇಕು ಅಂದ್ರೆ, <clears throat> city ಒಳಗಡೆ ಇರೋ ಶೂ ಹಾಕೊಂಡಿರ್ತಾರೆ, ಆ ಶೂ ಒಳಗಡೆ ಇಲ್ಲಾಂದ್ರೆ ಚಪ್ಪಲ್ ಒಳಗಡೆ ನೋಡಿ ಈ ತರ ಒಳಗಡೆ ಹಾಕ್ಬಿಟ್ಟು ನೋಡಿ ಸಿಂಪಲ್, ಇದ್ರೊಳಗಡೆ ಹಾಕೊಂಡು ನೀವು ಓಡಾಡ್ಬೋದು. ಬೇಡ ಅಂದ್ರೆ ನೀವು ಇದನ್ನ ಏನ್ ಮಾಡ್ಬೇಕು ಅಂದ್ರೆ ನೋಡಿ, ಈ ಎಲೆನ ಕಿತ್ಕೊಳ್ಳಿ. ಹೆಣ್ಮಕ್ಳು ಇರ್ತಾರೆ, ಮಾಮೂಲಿ ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ಏನ್ ಮಾಡ್ಬೇಕು ಅಂದ್ರೆ ನೈಟ್ ಅಲ್ಲಿ ಮಲ್ಕೋಬೇಕ್ರಿ. ಈ ಎಲೆನ ಸಾಕ್ಸ್ ಮಾಮೂಲಿ ಶೂ ಒಳಗೆ ಹಾಕೋತಾರೆ ನೋಡಿ, ಕಾಲ್ ಚೀಲ ಅಂತೀವಿ ಕನ್ನಡದಲ್ಲಿ, ಆ ಕಾಲ್ ಚೀಲದ ಒಳಗಡೆ ಹಾಕಿ ಹಸ್ತದಲ್ಲಿ, ಕಾಲಿನ ಹಸ್ತದ ಒಳಗಡೆ ಮಡಿಕೊಂಡು ಇದನ್ನ ನೈಟ್ ಅಲ್ಲಿ ಸಾಕ್ಸ್ ಹಾಕೊಂಡ್ರೆ, ಕಾಲ್ ಚೀಲ ಹಾಕೊಂಡು ಬೆಳಗ್ಗೆ ಎದ್ದು ಬಿಚ್ಚಾಕ್ಬೋದು. ಆ ಒಳಗಡೆ ಇರೋದು ನಮ್ಮ ಹಸ್ತದಲ್ಲಿ ಈ ಮೊಂಡಿ ನೋವು, ಕೀಲ್ ನೋವು, ಹಸ್ತ ಉರಿ, ಮಾಮೂಲಿ ಕೆಮಿಕಲ್ ಏನೇನು ಇದೆಯೋ, ರಕ್ತ ಎಪ್ಕಟ್ಟಿರೋದಲ್ಲ, ಸರಿ ಕರೆಕ್ಟಾಗಿ ಒಂದು ವಾರ ಹಚ್ಚಿತು ಅಂದ್ರೆ ಕ್ಲೀನಾಗಿ ಸರಿ.